ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಚಕ್ಕ ಆಡ್ಬೇಕಂತ ಯೋಚನೆ ಮಾಡಿದ್ದು. ಇದಕ್ಕೆ ಲೂಡೋನು ಅಂತಾರ English ಒಳಗೆ. ನಾವು ಶೇಂಗಾ, ಬಳಿಚೂರ, ಕಲ್ಲ, ಕಟ್ಗಿ ತಗೊಂಡ ಲೂಡೋ ಆಡಕ್ಕೆ ಶುರು ಮಾಡಿದ್ವು. ಇಲ್ಲಿ ಒಂದು ಹುಡುಗಿ ಬಂದಾಳ, ಸಣ್ಣ ಪಾಪ, ಆಕಿನ ಮಾತಾಡ್ಸೊಂಡ್ ಬರ್ರಿ.
ಪಯ್ಯ ತಂದಿ, ಪಯ್ಯ ತಂದಿ,
ನಾ ಇನ್ನೊಂದು
ತಂದಿಲ್ಲ ಅಂದ್ರೆ ಅಂಗಡಿಗೆ ಎದಕ್ ಬಂದೀನಿ? ಹಾ, ಹಂಗ ಬಂದಿ? ಚಾಕ್ಲೇಟ್ ಬೇಕು, ಪೆಪ್ಸಿ ಬೇಕು, ಬೇಕು ಇಲ್ಲಿ ನೋಡಿಲ್ಲ, ಬೇಕು ಬೇಕೇನ್ ಬೇಡ? ಹ್ಞೂ ಏನಿಲ್ಲ, ಬೇಕು. ಹಾ,
ಈಕಿನ ಹೆಸರು ಸಾಹಿತ್ಯ ಅಂತ. ನಮ್ಮ ಅಂಗಡಿಗೆ ಬರ್ತಾಳು. ಭಾಳ ನಾಟಿ ಮತ್ತು ಕ್ಯೂಟ್ ಅದ ಆಕಿ. ಇಲ್ಲಿ ನಾವು ಚಕ್ಕ ಮನಿ ಎಲ್ಲ ಕೊರೆದ ಚಂದಂಗೆ ಕಾಳೆಲ್ಲ ತಗೊಂಡ್ ಆಟ ಆಡತ್ತೀವಿ.
ನಿನ್ನು ಕಾಳೇನ?
ಕಲ್ಲು.
ಓಕೆ, ಇಡ್ ನಿನ್ ಮನ್ಯಾಗ.
ಹಿಂಗ.
ನಿನ್ನು ಯಾವ ಕಾಳ?
ಶೇಂಗಾ ಕಾಳ.
ಓಕೆ, it ನಿನ್ ಮನ್ಯಾಗ. ನಿನ್ನು ಯಾವ ಕಾಳ ಅನ್ನು?
ಕಟಗಿ.
ಇಡ್.
ನೀ ಕಾಳ.
ಮೈಚೂರ ನನ್ನ ಮನ್ಯಾಗ ಇಡ್. ಇಚ್ಚಿ ಧೋನಿ ಒನ್ ಟೂ ಎರಡು.
ಎಲ್ ಒನ್.
ಹಾ, ಧೋನಿ ಒಂದು ಎರಡು.
ನಮ್ ಧೋನಿ.
ವಾವ್, ಮೂರು ನಾಲ್ಕು.
ಹಿಂಗ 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 ಹಿಂಗ.
ಹಾ, ಇಡಿಲಿ. ಹಾ ಹಾ, ಚಕ್ಕ ಬಂದ್ರೆ ಎರಡು ಸಲ. ಧೋನಿ. ಹಾ, ಕಡಿಯೋನ್.
ಕಡಿ.
ಅಯ್ಯೋ, ಅವನ್ ಮನಿ ಕಳ್ಸ್ ಹೋದ. ಧೋನಿ.
ಧೋನಿ ಧೋನಿ.
ಛೇ, ಎಲ್ಲ ಎಲ್ಲೂ ಕಡಕ್ ಆಗಂಗಿಲ್ಲ. ಅರ್ಚನನ ಮುಂದೆ ಓದ್ನಿ. ತಗೋ, ಸಾಕ. ಹ್ಮ್, ಕಡಿ ಮನಿ ಕಳ್ಸ್, ಮನಿ ಕಳ್ಸಕ್ಕೆ ಏನು ಸಲ ಆಡು.
ಅಚ್ಚು ಒಬ್ಬರಿಗೆ ಕಳ್ಸು.
ಇಚ್ಚಿ ಏನ್ ಇಚ್ಚಿ ಬರತ್ತಪ್ಪ ಇವಂಗ? ಚಕ್ಕ ಮೇಲೆ ಒಂದ್ ಇಚ್ಚಿ ಹಾಕು, ಹಣ್ಣು ಹಾಕು ಫಸ್ಟ್ನೇ ಕಾರ್ಡ್. ಯೇ,
ಹಿಂದೆ ನನ್ನ ಫ್ರೆಂಡ್ ಆಕಿನ ಪಾಪು ತಗೊಂಡ್ ಹೊಂಟಾವ ಖರೆ. ನಾ ನೋಡ್ರಿ ಪಾಪುಗಳ ಜೊತೆ ಆಟ ಆಡತೇನಿ. ನನಗೆ ಗೊತ್ತಿಲ್ಲ ಜೀವನ ಒಳಗೆ ಏನಾಗೈತೆ.
ನೋಡ್ರಿ, ಒಬ್ಬಕ್ಕೆ ಹೆಣ್ಣು ಆಗ್ಯಾಳು, ಎಲ್ಲಾರು ರಿಯಾಕ್ಷನ್ ನೋಡ್ರಿ.
ನನ್ನ ಕಡದ ಮನಿ ಕಳ್ಸಾತಾಳು.
ತಾತ.
ಏ, ಎಂಟು ಬಿತ್ತಕಿಗಿ ತೀನಿ ಬಿತ್ತು, ಹಣ್ಣಾಯ್ತು.
ಅವ್ವ, ನಂದ್ ಅವಾಗಿಂದ್ರ ಯಾರು ಆಡತ್ತಾರ?
ಏ, ಧೋನಿ ಫ್ರೆಂಡ್ಸ್, ಧೋನಿ ಇದೆ. ಈ ಧೋನಿಗೆ ಇಲ್ಲಿ ಒಂದು ಹೋಗ್ಲಿ,
ಎಲ್ಲ ಅವಾಗಿಂದ್ರ ಎಲ್ಲಾ ಕಡೆ ಆತೀನಿ ಈಗ.
ಧೋನಿಗೆ ಒಂದು ಹೋಗಿ.
ಎಲ್ಲ ಇದನ್ನ ಆಗತ್ತೀನಿ.
ಎಂಟ ಎಂಟ. ಈಗಿನ ಸ್ಟೇಟಸ್ ನಾಲ್ಕು ಮಂದಿ ಒಂದೊಂದು ಹಣ್ಣಾಗೈತಿ ನಮ್ದ. ಟುಯ್ ಟುಯ್ ಟುಯ್.
ಅನ್ಕಮಟ್ಟ ಕಾಯಿಡ್ಲಿ.
ಟೊಯಿಂಕ್ ಟೊಯಿಂಕ್. ಹಾ,
ನಾ ಕಾಲಮ್ಮ ಎಲ್ಲಾ ದೇವಿಗಂತ ನಂಗೆ ಹೆಚ್ಚಿ ಬೀಳ್ಬೇಡ್ದ. ಚಲೋ
ಬಚ್ಚಿ ಬಿತ್ತ, ಬಚ್ಚಿ ಬಿತ್ತ. ಏ ಚಲೋನ ಆತ್ಲ, ಹೆಚ್ಚಿಗೆ ಬಿಡ್ಬೋದು.
ಚಲೋ
ತಿರುಗಿ ಸತ್ತಿಲ್ಲ ಹಿಂಗ್ ಬಿಡತ.
ಇಲ್ದು ಹೆಚ್ಚಿಗೆ ಮನೆಗ್ ಕಳ್ಸಕಿನ. ಆಡಿನೊಂದ್
ಆಡ.
ಇನ್ ಒಂದ್ ಕಾಳ ಆದ್ರ ನಂದ್ ಮನಿ ಫುಲ್ ಆಗ್ತೈತಿ. ಹೆಚ್ಚಿ
ಮುಂಜಾನೆ
ಎಷ್ಟಾತ್ ಧೋನಿ. Thank god friends, ನಾ ಸೇವ್ ಆದಿನಿ, ಇಲ್ಲಾಂದ್ರ ನನ್ ಕಡದ್ ಬಿಡ್ತಿದ್ದ.
ನಿಂದ್ರ, ಬೇಡ ಬೇಡ ಬೇಡ, ಇದನ್ ತಗೋತನ.
ಸ್ಟ್ರಾಟಜಿ ಹಾಕಿದಾನು ಇಲ್ಲಿ ನನ್ನ ಹಿಂದ ಅದಾನು ಕಡ್ಯಾಕ. ನನ್ ಕಡದ್ಲು, ಇರ್ಲಿ ಇರ್ಲಿ ತಗೋ, ಆಟ ಆಟನ. ನನ್ ಕಡದ್ಲು ಯಪ್ಪ,
ನಾ ಕಡೆ ಕಿತ್ ನಾ ಕಡೆ ಐತ್ನಿ.
ಡೇಂಜರಸ್ ಐತೆ. ಧೋನಿ ಬಿಡು, ಆಕಿನೂ ಕಡಿ. ಅಯ್ಯೋ shit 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 shit.
ಮೂರ್ ನಾಲ್ಕು
ಹೋಕಿಂದ ಹೋತು ಒಂದು.
ತೀನಿ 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 ತೀನಿ.
ಬರ್ಗಟ್ಟಿ ಅಮ್ಮ.
ಓಕೆ, ಆಡ, ಇನ್ನ ಆಡ ಆಡ ಆಡ.
ತೀನಿ ಬಿತ್ತಂದ್ರ ನಾ ಎಲ್ಲಿಂದ?
ಸೊಂಟೈತಿ. ಅಯ್ಯೋ ಚಕ್ಕ, ಇನ್ನೊಂದು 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 ಇನ್ನೊಂದು. ಹಿಂಗಂದ್ರ ಹೋಗಿ ಒಂದ್ ಬಿದ್ರು, ಎರಡ್ ಬಿದ್ರು, ನಾಲ್ಕು ಬಿದ್ರು.
ಮೂರ್ ಬೀಳ್ಬೇಕು ನಾಲ್ಕು.
ಚಕ್ಕಾರೆ ಬೀಳಿ, ಒಂದರ ಬೀಳಿ, ಎರಡರ ಬೀಳಿ. ದೋ ದೋಗೊಂದ್ ಹೋಗ್ಲಿ, ಹೋಗ್ ಮನೆಗೆ. ಈಗ ಒಂದ್ ದೋ, ಇನ್ನೊಂದ್ ದೋ ಬೀಳಿ ದೇವ್ರೆ, ಒಂದ್ ಇನ್ನೊಂದೊಂದ್ ದೋ ಬೀಳಿ. ಈಕಿನೂ ಕಡಿತೇನಿ.
ಬೇಡ.
ಚಕ್ಕ ಬಿದ್ದತಿ. ಚಕ್ಕ ಚಕ್ಕ ಹಂಗ ಹೋಲ್ಡ್ ಮಾಡ್ತೀನಿ. ಆಮೇಲೆ ಇನ್ನೊಂದೊಂದ್ ದೋ ಬೀಳಿ, ತೀನ್ ಬಿತ್ತು.
ತೀನಿ.
One two three four one two three.
So friends, ನಂದು ಹಣ್ಣಾಗೈತಿ. ಈಗ ಹಣ್ಣಾಗೈತಿ ಅಂದ್ರೆ ನಾ ಮನಿ ನಾ ಮನಿ ಕಟ್ತೇನಿ.
She the first winner.
ಆಕ್ಚುಲಿ ಆಕ್ಚುಲಿ ಇದಕ್ಕೆ ಪೈಖಾನಿ ಅಂತಾರ ಗೊತ್ತಾ?
ಏ ಮನ್ಯಾ
ಇದ್ರಾಗ ಬಂದ್ ಸಿಕ್ ಹಾಕೊಂಡ್ರೆ ಅಂದ್ರ ನಾ ಯಾವ್ದು ಹಾಕ ಬಿಡ್ತೇನೆ ಅದನ್ನ ಬಿಡ್ಬೇಕು ನೀವು. ಸೆಕೆಂಡ್ ಸೆಕೆಂಡ್ ಪೈಖಾನಿ ಕಟ್ತೀವಿ. ಈಗಿಂದು ಹಣ್ಣಾಯ್ತು.
ಬೈಕಾಲಿ ನಾನು ಕಟ್ಟಾತೇವಿ ನಾವೀಗ.
ಎಸ್, ಇನ್ನೊಂದ್ ಪೈಖಾನಿ ಕಟ್ಟತೀವಿ. ಇದ್ರಾಗ ಇವ್ರು ಸಿಕ್ ಹಾಕೊಂಡ್ರ ಅಂದ್ರ ಏನ್ ಬೀಳ್ತೈತ್ಲಾ ಏನ್ ಬೀಳ್ತೈತ್ಲಾ ಅದ ಕೊಡ್ಬೇಕು ಇವ್ರ, ಆಮೇಲೆ ಹೋಗ್ಬೋದು.
ಚಲೋ ಬನ್ನಿ, ಚಲೋ ಆತ್ನ ಬನ್ನಿ, ಚಲೋ ಆತ್ನ ಬನ್ನಿ.
ಸರ್ ಚರಣ್ ಕಾ ಪೈಖಾನಿ ಒಳಗ್ ಸಿಕ್ಕೊಂಡೈತಿ ಈಗ. ಹಾ, ಆಡ. ಈಗ ಏನ್ ಬಿಡ್ತಾರೆ ಅದ ಅಕ್ಕಿ ಬಿದ್ದಾಗ ಆಡ್ಬೇಕು. ಎಂಟು. ಅಯ್ಯೋ ಇರ್ಲಿ ಬಿಡು, ಇನ್ನೊಂದ್ ಒಂದ್ ಕೊಡು, ಇನ್ನೊಂದ್ ಒಂದ್ ಕೊಡು ಪಾಪ. ಎಂಟ್ ಇದ್ರಕ ತೀನಿ, ಇದ್ರ ಬಿದ್ದಾಗ ಹೋಗ್ಬೇಕು ನೀ.
ಅವ್ವ ತೀನಿ ಸಿಕ್ಬೇಕವ್ವ.
ಹಾಕಂಗಿಲ್ಲ ನೀನ. ಫುಲ್ ಫೈಟ್ ನಡೆದತಿ.
ಮೈ ಗೋಯ್.
ಎರಡ ಅದಾವು ಇವ್ರಿಬ್ರದು ಅಣ್ಣ ತಂಗಿದ. ಏ ಇಲ್ಲ, ಮುಗೀತ ಆಟ.
ಮುಗೀತು.
ಸೊ ಫ್ರೆಂಡ್ಸ್, ಫಸ್ಟ್ ನಾ ದೇನಿ, ಸೆಕೆಂಡು, ಥರ್ಡು, ಫೋರ್ತು ಇವರು ಆಡಿಯನ್ಸ್.
ಸರಿ, ನೀವದ ಹಾಕ್ತೀನ್ರಿ.
Okay friends, ಬಾಯ್.
ಬೂಯ್.